ಫಸ್ಟ್ ಆಫ್ ಆಲ್ ಇಲ್ಲಿವರ್ ಎಲ್ಲರಿಗೂ ತುಂಬ ದೊಡ್ಡ ಥ್ಯಾಂಕ್ಸ್ ನಮಗೆ ಇಲ್ಲಿ ಒಂದು ಮಾಡ್ಕೊಂಡಿದ್ದಕ್ಕೆ ಮಾಡಿಕೊಂಡಿದ್ದಕ್ಕೆ ಆ್ಯಂಡ್ ಫಸ್ಟ್ ಆಫ್ ಆಲ್ ಎಲ್ಲ ನಮ್ಮ ಸೆಲೆಬ್ರಿಟಿಗಳಿಗೆ ನಮ್ಮ ಟೀಮ್ ನಾನು ಸಪೋರ್ಟ್ ಮಾಡಿದ್ರೆ ಸೊ ನಿಮಗೆಲ್ಲರಿಗೂ ದೊಡ್ಡ ಥ್ಯಾಂಕ್ಸ್ ಖುಷಿ ಆಗ್ತಾ ಇದೆ ನೀವು ಜೋರ್ಸದಾಗ ಇದೆ ನಾವು ಇನ್ನೊಂದು ಹತ್ತೆ ಸಚಿವರಾಗಿಂದ ಚೆನ್ನಾಗಿತ್ತು ಆ ಜಾಗದಲ್ಲಿ ಯುದ್ಧದಲ್ಲಿ ಆ್ಯಂಡ್ ಹುಡುಗಕ್ಕಿಂತ ಜಾಸ್ತಿ ಹುಡುಗಿ ಸೌಂಡ್ ಮಾಡ್ತಾ ಇದ್ದೀರಾ ಥ್ಯಾಂಕ್ ಯು ಇದೇ ಜೋಸು ನಿಮ್ದೀವಿ ಪ್ರೋತ್ಸಾಹ ಸದಾ ಇಡೀರ್ಲಿ ನಮ್ಮ ಫ್ಯಾಮಿಲಿ ಇಡೀ ನಿಮ್ಗೆಲ್ಲರನ್ನು ಚುನಾವಣೆ ಆಗಿರ್ತೀವಿ ತುಂಬಾ ದಿನದಿಂದ ಮಾತಾಡಬೇಕು ಅಂತ ಅನ್ಕೊಳ್ತಾ ಬಟ್ ಪರಿಸ್ಥಿತಿ ಸಿರಿಗಿರಲಿಲ್ಲ ಮಾತಾಡಕ್ಕಾಗಿರ್ಲಿಲ್ಲ ಸೊ ಈ ವೇದಿಕೆನ ಯೂಸ್ ಮಾಡಿಕೊಂಡು ಎಲ್ಲ ನಮ್ಮ ಸೆಲೆಬ್ರಿಟಿಗಳಿಗೆ ತುಂಬಾ ದೊಡ್ಡ ಧನ್ಯವಾದ ತಿಳಿಸ್ತೀನಿ ಯಾಕಂದ್ರೆ ಇವತ್ತು ನಾವು ಏನಿದ್ದೀವಿ ಏನು ಹೆಸರು ಮಾಡಿದ್ದೀವಿ ಏನ್ ನಮ್ಮ ನಮ್ಮ ಎಫರ್ಟ್ಗೆ ಪ್ರೋತ್ಸಾಹ ಕೊಡ್ತಾ ಇದ್ರ ಅದೆಲ್ಲ ನಮ್ಮ ಡಿಕ್ವಾ ಫ್ಯಾನ್ಸ್ ನಮ್ಮ ಸೆಲೆಬ್ರಿಟಿಗಳು ಅಂಡ್ ಕನ್ನಡ ಕರ್ನಾಟಕ ಚಿತ್ರಪ್ರೇಮಿಗಳು ಅಂಡ್ ಥ್ಯಾಂಕ್ ಯು ಎಲ್ಲರಿಗೂ ಅಂಡ್ ಅಲ್ಲಿ ಇಷ್ಟ ಎಲ್ಲೂ ಹೋಗುದಿಲ್ಲ ಒಂದೇ ರೀಸನ್ನು ಅಂದ್ರೆ ಹೋಗೋ ಪರಿಸ್ಥಿತಿ ನಾನು ಇರಲಿಲ್ಲ ಬಟ್ ಇದು ನನ್ನ ಜವಾಬ್ದಾರಿ ಯಾಕಂದ್ರೆ ನಾನು ನಂಬ್ಕೊಂಡು ಜಯನ್ ಆಗಲಿ ಬೊವಣ್ ಆಗಲಿ ಕೋಣಿ ಮುಂದೆ ದುಡ್ಡಾಬಿಟ್ಟು ಸಿನಿಮಾ ಮಾಡಿದ್ದಾರೆ ಅಂಡ್ ನನ್ನ ಜವಾಬ್ದಾರಿ ಇದನ್ನ ಪ್ರಮೋಟ್ ಮಾಡೋದಕ್ಕೆ ನಾನು ಬರಲೇಬೇಕಾಗಿತ್ತು ಪಾರ್ಟಿಸಿಪೇಟ್ ಮಾಡಬೇಕಾಗಿತ್ತು ಸೊ ನನಗೆ ಸಪೋರ್ಟ್ ನನ್ನ ಜೊತೆ ನನ್ನ ಟೀಮ್ ಸಪೋರ್ಟ್ ಮಾಡ್ತು ಚರಣ್ ರಾಜ್ ಅವರಾಗಿರ್ಬೋದು ಕವಿಗಳು ವಿರಾಟ್ ಸಂಜನಾ ಎಲ್ಲರಿಗೂ ಥ್ಯಾಂಕ್ಸ್ ಅಂಡ್ ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರು ಪ್ರೇಮ್ ಮತ್ತೆ ಜಯಂತ್ ಅಂಡ್ ನನ್ನ ಟೀಮ್ ಪ್ರೇಮ್ ನನ್ನ ಕೋರ್ ಡೈರೆಕ್ಟರ್ ಅಬಿನ್ ಹೇ ಅಭಿನ್ ಎಲ್ಲರಿಗೂ ಥ್ಯಾಂಕ್ಸ್ ಹೇಳ್ತೀನಿ ಆ್ಯಂಡ್ ಕಿಪ್ಲೀಚ್ ಯೂನಿವರ್ಸಿಟಿ ಸಂಸ್ಥೆಗೆ ತುಂಬಾ ದೊಡ್ಡ ಥ್ಯಾಂಕ್ಸ್ ಯಾಕಂದ್ರೆ ನಮ್ಗೆ ನಾವು ವೇದಿಕೆ ಮಾಡ್ಕೊಟ್ರಿ ಆ್ಯಂಡ್ ಥ್ಯಾಂಕ್ ಯು ವೆರಿ ಮಚ್ ನಿಮ್ಮ ಪ್ರೀತಿಗೆ ಧನ್ಯವಾದ ದಯವಿಟ್ಟು ಈ ಪ್ರೀತಿ ದರ್ಶನ್ ಮೇಲೆ ನನ್ನ ಮೇಲೆ ನನ್ನ ಫ್ಯಾಮಿಲಿ ಮೇಲೆ ದಯವಿಟ್ಟು ಹಿಂಗೆ ಸದಾ ಇರಲಿ ನನ್ನ ಆರೋಗ್ಯಕ್ಕೆ ಯಾರು